Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ. ಧಾರವಾಡದಲ್ಲಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಉತ್ತರ ಕರ್ನಾಟಕದ ಅತ್ಯಾಧುನಿಕ ಹೃದಯ ಆರೈಕೆ ಕೇಂದ್ರವಾದ ಎಸ್‌ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ ಅಪರೂಪದ ಸಾಧನೆ ಮಾಡಿದೆ. ಹೃದಯದ ಆರೈಕೆಗೆ ಹೆಸರುವಾಸಿಯಾದ ಈ ಕೇಂದ್ರವು ಕಳೆದ ವರ್ಷ ವ್ಯಾಸ್ಕೂಲರ್ ಚಿಕಿತ್ಸಾ ವಿಭಾಗ ಪ್ರಾರಂಭಿಸಿತ್ತು. ಇದು ಆರಂಭವಾದ ಕೇವಲ ಒಂದು ವರ್ಷದ ಅವಧಿಯಲ್ಲಿಯೇ ಇನ್ನೂರ ಐವತ್ತಕ್ಕೂ ಹೆಚ್ಚು ಯಶಸ್ವಿ ಚಿಕಿತ್ಸೆಗಳನ್ನು ನಡೆಸಿ ಮಹತ್ವದ ಮೈಲಿಗಲ್ಲನ್ನು ಸಾಧಿಸಿದೆ ಎಂದು ಎಸ್‌ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶಶಿಕುಮಾರ ಪಟ್ಟಣಶೆಟ್ಟಿ ತಿಳಿಸಿದರು.
ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ. ತಮಗೆಲ್ಲರಿಗೂ ತಿಳಿದಂತೆ ಎಸ್ ಡಿ ಎಂ ಮೆಡಿಕಲ್ ಕಾಲೇಜಲ್ಲಿ ನಾರಾಯಣ ಹೃದಯಾಲಯ ಕಾರ್ಯನಿರ್ವಹಿಸುತ್ತಿದ್ದು ಹದಿನೈದು ವರ್ಷಗಳು ತುಂಬಿದವೆ. ಸದಾ ತಮ್ಮ ಒಂದು ಸಹಯೋಗದಿಂದ ಹಾಗೂ ತಮ್ಮೆಲ್ಲರ ಒಂದು ಸಹಾಯ ಹಸ್ತದಿಂದ ಇದು ನಾರಾಯಣ ಹೃದಯಾಲಯ ಉತ್ತರ ಕರ್ನಾಟಕದಲ್ಲಿ ಒಂದೊಂದು ದಾಪುಗಾಲು ನೀಡ್ತಾನೆ ಹೋಗ್ತಾ ಇದೆ. ಮೊದಲು ನಾವು ಹೃದಯ ಶ- ಹೃದಯ ಚಿಕಿತ್ಸೆ ಮತ್ತು ಹೃದಯ ಶಸ್ತ್ರಚಿಕಿತ್ಸೆಯಲ್ಲಿ ಆ, ನಾವು ಮುಂಚೂಣಿಯಲ್ಲಿದ್ದೇವೆ. ಎಲ್ಲ ಇತರ ಆಸ್ಪತ್ರೆಗಳಕ್ಕಿಂತ ನಾರಾಯಣ ಹೃದಯಾಲಯ ತನ್ನ ಒಂದು ಆ, ಅತ್ಯಾಧುನಿಕ ಹಾಗೂ ಒಂದು ಕ್ವಾಲಿಟಿ ಹೆಲ್ತ್ ಕೇರ್ ಕೊಡುವುದರಲ್ಲಿ ಆ, ಯಶಸ್ವಿಯಾಗಿದೆ ಅಂತ ಹೇಳ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ. ಎರಡನೇದಾಗಿ, ನಾರಾಯಣ ಹೃದಯಾಲಯ ಎಸ್ ಡಿ ಎಮ್ಮಲ್ಲಿ ಚಿಕ್ಕ ಮಕ್ಕಳಿಗಾಗಿ ಪೀಡಿಯಾಟ್ರಿಕ್ ವಿಭಾಗವನ್ನು ತೆರೆದು ಅದು ಕೂಡ ಒಂದು ಮುಂಚೂಣಿಯಲ್ಲಿದೆ. ಉತ್ತರ ಕರ್ನಾಟಕದ ಚಿಕ್ಕ ಮಕ್ಕಳ ಹೃದಯ ಕಾಯಿಲೆಗೆ ಎಲ್ಲ ರೀತಿಯ ಶಸ್ತ್ರಚಿಕಿತ್ಸೆ ಹಾಗೂ ಆ, ಚಿಕಿತ್ಸೆ ಲಭ್ಯ ಇದೆ ಅಂತ ಹೇಳಲಿಕ್ಕೂ ಒಂದು ಹೆಮ್ಮೆಯ ಮ- ವಿಷಯ. ಅದೇ ಮುಂದುವರಿಸ್ತಾ ಇವಾಗ ತಮಗೆಲ್ಲರಿಗೂ ತಿಳಿದಂತೆ ವ್ಯಾಸ್ಕ್ಯುಲರ್ ಡಿಪಾರ್ಟ್ಮೆಂಟ್ ಅಂದರೆ ಎಂಡೋವ್ಯಾಸ್ಕ್ಯುಲರ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ, ವಿಭಾಗ, ಎಂಡೋವ್ಯಾಸ್ಕ್ಯುಲರ್ ವಿಭಾಗ. ಇದರಲ್ಲಿ ಹೆಚ್ಚಾನೆಚ್ಚಾಗಿ ತಮಗೆ ಕಂಡು ಬಂದಂಗೆ ಈ ಹೃದಯದಲ್ಲಿ ನಾವು ಆರ್ಟ್ರೀಸಿಗೆ ಟ್ರೀಟ್ಮೆಂಟ್ ಮಾಡ್ತೀವಿ. ಇದರಲ್ಲಿ ವ್ಯಾಸ್ಕ್ಯುಲರ್ ಡಿಸೀಸಸ್ಸಿಗೆ ಟ್ರೀಟ್ಮೆಂಟ್ ಮಾಡ್ತೀವಿ. ವ್ಯಾಸ್ಕ್ಯುಲರ್ ಡಿಸೀಸಸ್ಸಲ್ಲಿ ಎಲ್ಲಾದರೂ ರಕ್ತ ಹೆಪ್ಪುಗಟ್ಕೊಂಡಿದ್ರೆ ಅಥವಾ ಅದರಿಂದ ಬೇರೆ ಬೇರೆ ತೊಂದರೆಗಳ ಪೆರಿಫರಲ್ಲಲ್ಲಿ ಏನಾದರೂ ಬ್ಲಾಕೇಜಸ್ ಇದ್ದರೆ, ಸೊ ಅದನ್ನು ಸ್ಟಂಟಿಂಗು ಮಾಡ್ತೀವಿ ಹಾಗೂ ಅದರಿಂದ ಶಸ್ತ್ರಚಿಕಿತ್ಸೆಯಿಂದನೂ ಅದನ್ನು ಸರಿಪಡಿಸೋದಕ್ಕೆ ನೋಡ್ತಾರೆ. ಅತ್ಯಾಧುನಿಕವಾಗಿ ಅಂತಂದರೆ ಇದರಲ್ಲಿ ವ್ಯಾಸ್ಕ್ಯುಲರ್ ಡಿಸೀಸಸ್ಸಲ್ಲಿ ಲೇಸರ್ ಟ್ರೀಟ್ಮೆಂಟ್ ಅಂತ ಬರುತ್ತೆ, ಲೇಸರ್ ಅಬ್ಲೇಷನ್ ಅಂತ, ಎಂಡೋವ್ಯಾಸ್ಕ್ಯುಲರ್ ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಈ ವಿಭಾಗವನ್ನು ಶುರು ಮಾಡಿ ಕೆಲವೇ ದಿನಗಳಲ್ಲಿ ಒಂದು ನೂರು ಆ, ಒಂದು ನೂರು ಆ, ರೋಗಿಗಳಿಗೆ ಇದರ ಲಾಭವನ್ನು ಮಾಡಿಕೊಟ್ಲ ಕೊಡಲಾಗಿದೆ. ಹಾಗೂ ಇನ್ನೂ ಮುಂದುವರೆದ ಭಾಗವಾಗಿ ಹೆಚ್ಚು ಒಂದು ವರ್ಷದಲ್ಲಿ ಹೆಚ್ಚು ಕಡಿಮೆ ಇನ್ನೂರು ಇನ್ನೂರ ಐವತ್ತು ಆ, ಶಸ್ತ್ರಚಿಕಿತ್ಸೆಗಳನ್ನು ನಾವು ಇದನ್ನು ಯಶಸ್ವಿಯಾಗಿ ಮಾಡಿದ್ದೇವೆ ಅಂತ ಹೇಳೋದಕ್ಕೆ ನಾರಾಯಣ ಹೃದಯಾಲಯ ಒಂದು ಆ, ಹೆಮ್ಮೆ ಹಾಗೂ ಇದೊಂದು ನಮಗೆ ಒಂದು ಮುಕುಟದಲ್ಲಿ ಒಂದು ಗರಿ ಅಂತಲೇ ಹೇಳ್ಬೋದು. ಇದೇ ಇದನ್ನೇ ಮುಂದುವರಿಸಿ ಬರೋ ದಿನಗಳಲ್ಲಿ ಡಯಾಬಿಟಿಕ್ ಫುಟ್ ಕೇರ್ ಹಾಗೂ ಅಂದರೆ ಮಧುಮೇಹ ಇರುವಂಥ ರೋಗಿಗಳಿಗೆ ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡೋದಾಗಲಿ ಅಥವಾ ಅದನ್ನು ಯಾವ ರೀತಿ ನಿರ್ವಹಿಸಬೇಕು, ಮಧುಮೇಹ ಇರೋರು ವ್ಯಾಸ್ಕ್ಯುಲರ್ನ ಯಾವ ರೀತಿ ಆ, ಆರ ಆರೈಕೆಗೆ ಒಳಗಾಗಬೇಕು, ಅದನ್ನು ತಿಳಿಸ್ಕೊಡಲು ಕೊಡೋದಕ್ಕೆ ನಾವು ಆ, ಅದರದ್ದೊಂದು ಕ್ಲಿನಿಕ್ ಅತಿ ಶೀಘ್ರದಲ್ಲಿ ಮ್- ಮಧುಮೇಹ ಪಾದ ಚಿಕಿತ್ಸಾಲಯ ಅಂತ ಅದನ್ನು ಶುರು ಮಾಡ್ತಾ ಇದ್ದೀವಿ. ಸೊ ಇದರಿಂದ ಹಲವಾರು ಉತ್ತರ ಕರ್ನಾಟಕದ ಜನರಿಗೆ ಆ, ಬೇರೆ ಬೇರೆ ಶಹರಗಳಿಗೆ ಓಡಾಡೋದು ತಪ್ಪತ್ತೆ. ಮೆಟ್ರೋ ಸಿಟೀಸ್ ಲೈಕ್ ಬೆಂಗಳೂರು, ಮುಂಬೈ, ಹೈದ್ರಾಬಾದ್ ಅಲ್ಲಿ ಹೋಗೋಕ್ಕಿಂತ ನಮ್ಮ ಉತ್ತರ ಕರ್ನಾಟಕದಲ್ಲೇ ಅತಿ ಸುಸಜ್ಜಿತವಾದ ಆ, ಈ ಕ್ಲಿನಿಕ್ಕನ್ನು ಆರಂಭ ಮಾಡ್ತಾ ಇದ್ದೀವಿ. ಇದು ಎಸ್ ಡಿ ಎಮ್ ಅಲ್ಲೇ ಆರಂಭ ಮಾಡ್ತಾ ಇದ್ದೀವಿ. ಇದರಿಂದ ಎಲ್ಲರಿಗೂ ಒಂದು ಒಳ್ಳೆಯ ಆ, ಸುದ್ದಿ ಹಾಗೂ ಒಂದು ಒಳ್ಳೆಯ ರೀತಿಯ ಚಿಕಿತ್ಸೆ ದೊರೆಯುತ್ತದೆ ಅಂತ ಒಂದು ಆತ್ಮವಿಶ್ವಾಸ ಇದೆ. ಸೊ ಹೀಗಾಗಿ ಆ, ಈ ರೀತಿ ಮಾಡ್ತಾ ಹೋಗ್ತಾ ಇರೋದ್ರಿಂದ ಇದನ್ನು ಉತ್ತರ ಕರ್ನಾಟಕದಲ್ಲಿ ಭಾಳ ಕಡಿಮೆ ಜನ ಆ, ಇದು ಈ ಈ ಸೌಲಭ್ಯವನ್ನು ಒದಗಿಸ್ತಾ ಇದ್ದಾರೆ. ಸೊ ಅದರಲ್ಲಿ ನಾರಾಯಣ ಹೃದಯಾಲಯ ಆ, ಒಂದು ದಾಪುಗಾಲಿಟ್ಟಿದೆ ಅನ್ನೋದ್ರಲ್ಲಿ ತಪ್ಪಾಗೋದಿಲ್ಲ. ಸೊ ಈ ವಿಷಯಗಳನ್ನು ಇವತ್ತು ಅತಿ ಎಮರ್ಜೆನ್ಸಿ ಇರೋದ್ರಿಂದ ಡಾಕ್ಟರ್ ಬಸವರಾಜೇಂದ್ರ ಆನೂರ್ ಶೆಟ್ಟರ್ ಈ ಡಿಪಾರ್ಟ್ಮೆಂಟಿನ ಈ ಇದನ್ನು ಹಿರಿಯ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಬರೋಕ್ಕಾಗಲಿಲ್ಲ, ಒಂದು ಪೇಷಂಟ್ ಎಮರ್ಜೆನ್ಸಿ ಬಂದಿರೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ. ಸೊ ತಮ್ಮ ಸಹಕಾರ ಹಾಗೂ ಸಹಯೋಗದಿಂದ ಆ, ಹಲವಾರು ಜನಕ್ಕೆ ಇದರದ್ದು ಮಾಹಿತಿ ತಲುಪಲಿ ಹಾಗೂ
ವಿಕಾಸ್ ಕರಿಯರ್ ಅಕಾಡೆಮಿ ಧಾರವಾಡ ಯಶಸ್ವಿ ಇಪ್ಪತ್ತೈದನೇ ವಾರ್ಷಿಕ ಪಾದಾರ್ಪಣೆ. ಆರು, ಏಳು, ಎಂಟು, ಒಂಬತ್ತು ಮತ್ತು ಎಸ್ಎಸ್ಎಲ್ಸಿ ತರಗತಿಗಳಿಗಾಗಿ ವಿಕಾಸ್ ಅಕಾಡೆಮಿ ಈ ಬಾರಿಯ ಬೇಸಿಗೆ ತರಬೇತಿ ಶಿಬಿರವನ್ನು ಸ್ಟೇಟ್ ಹಾಗೂ ಸಿಬಿಎಸ್ಇ ಪಠ್ಯಕ್ರಮದ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಅತ್ಯುತ್ತಮ ಅವಕಾಶ.
ಏಪ್ರಿಲ್ ಹತ್ತರಿಂದ ಮೇ ಮೂವತ್ತರವರೆಗೆ ನಡೆಯುವ ಈ ಶಿಬಿರದಲ್ಲಿ ಇಂಗ್ಲಿಷ್ ಬರೆಯುವುದು ಮತ್ತು ಮಾತನಾಡುವುದು ಅತಿ ಸುಲಭವಾಗಿ ಕಲಿಸಲಾಗುವುದು. ವಿಶಿಷ್ಟವಾದ ಪಾಠಶೈಲಿಯಿಂದ ತರಬೇತಿದಾರರು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆನ್ಲೈನ್ ಮೂಲಕ ಸಹ ಇಂಗ್ಲಿಷ್ ಮಾತನಾಡಲು ನೆರವಾಗುತ್ತಾರೆ. ಗಣಿತ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳಲ್ಲಿಯೂ ಆಳವಾದ ಬೋಧನೆ ದೊರೆಯುತ್ತದೆ. ಪ್ರತಿಷ್ಠಿತ ಶಿಕ್ಷಕರಿಂದ ತರಬೇತಿ ಪಡೆಯುವ ಈ ಅವಕಾಶದಿಂದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಜ್ಜಾಗಬಹುದು. ವಿಶೇಷವಾಗಿ ತರಬೇತಿಯ ಫಲಿತಾಂಶ ನಿರೀಕ್ಷೆಗೂ ಕಡಿಮೆಯಾದರೆ ಹಣವಾಪಸ್ಸಿನ ಭರವಸೆಯಿದೆ. ಇದು ವಿಕಾಸ್ ಅಕಾಡೆಮಿಯ ನಿಷ್ಠೆಯ ಸಂಕೇತ. ಇಂದೇ ಸಂಪರ್ಕಿಸಿ: ವಿಕಾಸ್ ಕರಿಯರ್ ಅಕಾಡೆಮಿ, ಲಿಂಗಾಯತ್ ಭವನದ ಹತ್ತಿರ, ರಾಮಕೃಷ್ಣ ಆಶ್ರಮ ಹಿಂದಿನ ಕಡೆ, ಸತ್ತಾಪುರ ಲಾಸ್ಟ್ ಬಸ್ ಸ್ಟಾಪ್, ಧಾರವಾಡ. ವಿಕಾಸ್ ಅಕಾಡೆಮಿ, ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕಾಗಿ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದಲ್ಲಿ ವ್ಯಾಸ್ಕುಲರ್ ಚಿಕಿತ್ಸಕರು ವಿರಳ. ಬೆರಳೆಣಿಕೆಯನ್ನು ತಜ್ಞ ವೈದ್ಯರು ಮಾತ್ರ ಇಲ್ಲಿ ಲಭ್ಯ. ಇಂತಹ ಸಂದರ್ಭದಲ್ಲಿ ನಾರಾಯಣ ಹಾರ್ಟ್ ಸೆಂಟರ್ ಇದಕ್ಕಾಗಿಯೇ ಒಂದು ವಿಶೇಷ ವಿಭಾಗ ಆರಂಭಿಸಿ ವ್ಯಾಸ್ಕುಲರ್ ಅಥವಾ ರಕ್ತನಾಳೀಯ ರೋಗಗಳಿಗೆ ಸಂಬಂಧಿಸಿದಂತೆ ಇಲ್ಲಿಯ ಜನರು ದೂರದ ಊರುಗಳಿಗೆ ಅಲೆದಾಡುವುದನ್ನು ತಪ್ಪಿಸುವಂತೆ ಮಾಡಿದೆ. ಈ ವಿಭಾಗವು ಸುಮಾರು ಇನ್ನೂರ ಐವತ್ತಕ್ಕೂ ಅಧಿಕ ರೋಗಿಗಳಿಗೆ ಯಶಸ್ವಿ ಚಿಕಿತ್ಸೆ ಒದಗಿಸಿ ಸಾಧನೆ ಮಾಡಿದೆ. ವ್ಯಾಸ್ಕುಲರ್ ಚಿಕಿತ್ಸಕರ ಕೊರತೆಯಿರುವ ಈ ಪ್ರದೇಶದಲ್ಲಿ ಆಸ್ಪತ್ರೆಯು ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ನೀಡುವ ತನ್ನ ಬದ್ಧತೆಯನ್ನು ಈ ಸಾಧನೆ ಮೂಲಕ ಎತ್ತಿ ಹಿಡಿದಿದೆ ಎಂದರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಅಜೇಯ ಹುಲಮನಿ, ಮೊಬೈಲ್ ಏಳು ಎಂಟು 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 ನಾಲ್ಕು ನಾಲ್ಕು ಒಂದು ಎಂಟು ಏಳು ಎರಡು ಏಳು ಸಂಪಕಿ ಒಂಬತ್ತು ಸಲು ಕೋರಿದರು.